ಸರ್, ಇಲ್ಲಿ ನೀವೇನು ನೋಡ್ತಾ ಇರೋ ಇದು ಮರ ಅಂಜೂರ ಅಂತ ಹೇಳ್ಬಿಟ್ಟು, ಇದನ್ನು ಕೃಷ್ಣ ಫಲ ಸಹ ಅಂತಲೂ ಕರೀತಾರೆ.
ಹ್ಮ್ ಹ್ಮ್
ಇದರಲ್ಲಿ ಮೇಯ್ನಾಗಿ BP, sugar, ಆಮೇಲೆ ಈ ನರಗಳ ಏನು ದೌರ್ಬಲ್ಯತೆ ಅಂತ ಏನೋ ಹೇಳ್ತಾರಲ್ಲ, ಆ ಥರ ರೋಗಗಳಿಗೆಲ್ಲ ಈ ಅಂಜೂರ ಹಣ್ಣನ್ನು ಬಳಸ್ತಾರೆ ಕೆಲವರು. ನಮ್ಮಲ್ಲಿ ಒಬ್ಬರು ಬೆಂಗಳೂರಿಂದ ಬಂದು ಈ ಹಣ್ಣನ್ನ ತಗೊಂಡೋಗ್ತಾ ಇರ್ತಾರೆ ಸರ್. ಅವರಿಂದ ಇದ್ರ ಮಾಹಿತಿ ಗೊತ್ತಾಯ್ತು ನನಗೆ, ಭಾಳ ಈ ಥರ ಎಲ್ಲ ನಮ್ಗೆ ಯೂಸ್ ಆಗುತ್ತೆ ಅಂತೇಳಿ. ಅವ್ರು ಬಂದಾಗ ಮಿನಿಮಮ್ ಅಂದರೆ ಒಂದು 6 kg 7 kg ತಗೊಂಡೋಗ್ತಾರೆ. ಆಮೇಲೆ ಹಣ್ಣು ನೋಡೋಕ್ಕೆ ನಿಮಗೆ ಇವೆಲ್ಲ ಕಾಯಿಗಳು ಸರ್. ಇವಾಗ ನೀವು ಯಾವತ್ತೇ ಇದನ್ನು ಹಣ್ಣನ್ನ ಚೆಕ್ ಮಾಡಬೇಕು ಅಂದರೆ ಈ ಥರ ಬೆಟ್ಟಿಕ್ಕರು ಒಳಗಡೆ ಹೋಗ್ಬೇಕು ಸರ್. ಇದು ಅವೆಲ್ಲ ಹಣ್ಣಾಗಿದೆ ಅಂತ ಗೊತ್ತಾಗುತ್ತೆ.
ಹ್ಮ್.
ಆಮೇಲೆ ಹಣ್ಣಲ್ಲಿ ಇದು ಈ ಥರ ಇದು ಬರುತ್ತೆ ಸರ್. ಇದು ಹುಳ ಬರಲ್ಲ ಸರ್ ಇದರಲ್ಲಿ.
ಒಳಗಡೆ ಹುಳು ಆ ಥರ ಏನೋ ಬರಲ್ಲ.
ನಿಮಗೆ ಇದನ್ನು ತಿಂದರೆ ನಿಮಗೆ ಒಂಥರ ಚಿಪ್ಸ್ ಬರುತ್ತಲ್ಲ ಸರ್, ಇದನ್ನು ತಕ್ಕೊಂಡು ತಿನ್ನಿ ಸರ್.
ಹ್ಮ್ ಹ್ಮ್
ಇದನ್ನು ತಿಂದ್ಬಿಟ್ಟು ಹೇಳ್ರಿ, ಇದು ಶುಗರ್ಗೆ BPಗೆಲ್ಲ ಇರೋರಿಗೆ ಭಾಳ ಅನುಕೂಲ ಸರ್ ಇದೆಲ್ಲ.
ಹ್ಮ್
ನೋಡ್ತಾ ಇರ್ಬೋದು ನೀವು ಇಲ್ಲಿ ತಿಂದರೆ ಸರ್ ನಿಮಗೆ ಗೊತ್ತಾಗುತ್ತೆ ಅದು ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಮಳೆಗಾಲದಲ್ಲಿ ಸ್ವೀಟ್ ಬರೋಲ್ಲ ಸರ್. ಏನು ಹತ್ತಿ ಹಣ್ಣು ತಿಂತೀವಿ ಇವಾಗ ಅದೇ ಸ್ವೀಟ್ ಇದೆ ನಿಮ್ಗೆ ಅಷ್ಟೇ.
ಹ್ಮ್ ಹ್ಮ್
ಮಳೆ ಹೆಚ್ಚಾದಷ್ಟು ಯಾವುದೇ ಹಣ್ಣುಗಳು ರುಚಿ ಬರೋಲ್ಲ.
ಹ್ಮ್ ಹ್ಮ್ ಹ್ಮ್
ನಾರ್ಮಲ್ಲಾಗೆ ಈ ಡ್ರೈ ಫ್ರೂಟ್ಸ್ ಅಂಜೂರ ಅಂತ ಏನು ಮಾಡ್ತೀವಿ ನಾವು, ಅದರಲ್ಲಿ ಟರ್ಕಿ ಬ್ರೌನ್ ಇರ್ಬೋದು, ಆಮೇಲೆ ಡಯಾನ, ಪೂನಾ, ಬಳ್ಳಾರಿ ಈ ಥರ ವೆರೈಟಿಗಳು. ಅದರಲ್ಲಿ ಟರ್ಕಿ ಅನ್ನೋದು ಮಾತ್ರ ಹೆಚ್ಚಿನದಾಗಿ ಡ್ರೈ ಫ್ರೂಟ್ಸಿಗೆ ಬರುತ್ತೆ.
ಹ್ಮ್ ಹ್ಮ್
ಉಳಿದಂತೆ ಎಲ್ಲ ಹಣ್ಣುಗಳು ಮಾರ್ಕೆಟಲ್ಲೆಲ್ಲ ನಿಮಗೆ ಸಿಗುತ್ತೆ.
ಹ್ಮ್ ಹ್ಮ್
ಅದರಲ್ಲೂ ಸ್ವಲ್ಪ ಮಾಡ್ತಾರೆ. ಅದನ್ನು ಹೆಚ್ಚಾಗಿ ನಮ್ಮ ಪೂನಾ, ಬಳ್ಳಾರಿ ಈ ಥರ ಮಹಾರಾಷ್ಟ್ರ ಭಾಗ ಅದ್ ಕಡೆ ಮಾತ್ರ ಹೆಚ್ಚಿನ ಬೆಳೀತಾರೆ. ಅದು ಪರ್ kg 600 ರೂಪಾಯಿ ಇರುತ್ತೇನೋ ಅನಿಸುತ್ತೆ ನನಗೆ ತಿಳಿದಂಗೆ.
ಹ್ಮ್ ಹ್ಮ್ ಹ್ಮ್.
ಅದು 4 kg ಹಣ್ಣು, 4 kgಯಿಂದ 6 kg ಹಣ್ಣು ಹಾಕಿದ್ರೆ ಡ್ರೈ ಫ್ರೂಟ್ಸಿಗೆ ಬರೋದು 1 kg ಅದು.
ಹಾಂ ಹಾಂ.
ಅದಕ್ಕೆ ಬೆಲ್ಲದ ಪಾಕ ಮಾಡಾಕಬೇಕು, ಅದನ್ನು ಒಣಗಿಸ್ಬೇಕು.
ಹ್ಮ್.
ಆ ಥರ ಮಾಡಿದ್ರೆ ಮಾತ್ರ ಅದು ಡ್ರೈ ಫ್ರೂಟ್ಸ್ ಅಂಜೂರ ಆಗುತ್ತೆ
ಇದು ಹಸಿ ತಿಂತಾರ ಅಥವಾ ಡ್ರೈ ಫ್ರೂಟ್ ಮಾಡೇ ತಿನ್ಬೇಕಾ?
ಸರ್. ಡ್ರೈ ಅಷ್ಟೇ ಇದು. ಅಂಜೂರ ಇದು ಇದಕ್ಕೆ ಬರೋಲ್ಲ, ಡ್ರೈ ಫ್ರೂಟ್ಸಿಗೆ ಬರೋಲ್ಲ ಇದು.
ಹ್ಮ್. ಇದನ್ನ ತಿನ್ಬೋದಾ ಸರ್ ಇದು?
ಸಿಪ್ಪೆ ಸಮೇತ ತಿನ್ಬೋದು ಅದನ್ನು ಸರ್. ಇದರಲ್ಲಿ ಹನಿ ಥರ ಬರ್ತಾ ಇರುತ್ತೆ ಇದು.
ಹಲೋ.